ನಮಸ್ಕಾರ ವೀಕ್ಷಕರೇ ಕಂಪಲಾಪುರ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ದುರುಪಯೋಗ ಆರೋಪ ತನಿಖೆಗೆ ಒತ್ತಾಯಿಸಿ ಪ್ರತಿಭಟನೆ ಪಿರಿಯಾಪಟ್ಟಣ ತಾಲೂಕಿನ ಕಂಪಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹರ್ಷ ಮತ್ತು ಮಾರಾಟ ಗುಮಾಸ್ತ ನಾಗರಾಜ್ ಲಕ್ಷಾಂತರ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಎಂದು ಆರೋಪಿಸಿ ತಾಲೂಕು ರೈತ ಸಂಘದ ಮುಖಂಡರು ಮತ್ತು ಸ್ಥಳೀಯರು ಪ್ರತಿಭಟನೆ ನಡೆಸಿದರು ಈ ಬಗ್ಗೆ ತಕ್ಷಣ ತನಿಖೆ ನಡೆಸಿ ತಪ್ಪಿಸ್ತರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷೆ ಪ್ರಕಾಶ್ ರಾಜೇ ಅರಸ್ ಮಹಿಳಾ ಘಟಕದ ಅಧ್ಯಕ್ಷೆ ಸುಮಿತ್ರಾ ತಾಲೂಕು ಯುವ ಘಟಕದ ಅಧ್ಯಕ್ಷ ಮಹದೇವ್ ರೈತ ಮುಖಂಡರಾದ ಸುಂದವಾಲು ಬೀರೇಶ್ ಕೊನಸೂರು ಆನಂದ್ ಗುರುರಾಜ್ ಗುರುಸಿದ್ದಪ್ಪ ಸಿಆರ್ ಮಹದೇವ್ ಕುಮಾರ್ ಉಪಸ್ಥಿತರಿದ್ದರು ತಮ್ಮಯ್ಯ ಪಾಪಣ್ಣ ತಿಮ್ಮೇಗೌಡ ಚಂದ್ರು ಶ್ರೀಪತಿ ವಿಜಯ ರಾಜ ಅರಸ್ ಮಂಜು ಕುಡಚೂರು ಹರೀಶ್ ದೇವಶೆಟ್ಟಿ ಅನು ಈಶ್ವರ ಅರುಣ್ ಕುಮಾರ್ ಉದಯ್ ಸೇರಿದಂತೆ ಕಂಬಲಾಪುರ ಬೆಕ್ಕಿರಳ್ಳಿ ಬಸಲಾಪುರ ಸುಂದವಾಲು ಬೋರೆ ಹೊಸಹಳ್ಳಿಯ ರೈತರು ಹಾಜರಿದ್ದರು ವರದಿ ಸಂತೋಷ್ ಪ್ರಿಯಾಪಟ್ಟಣ अन हो असीं तव्हांखे ओला असांश असां कार देक रा सैन खे ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ವೀಕ್ಷಕರೇ ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರಡ ಮೊಬೈಲ್ ನಂಬರ್ ಸೆವೆನ್ ಫೋರ್ ಡಬಲ್ ಒನ್ ಜೀರೋ ಸಿಕ್ಸ್ ಫೈವ್ ಫೋರ್ ನೈನ್ ಏಯ್ಟ್ ಮತ್ತೊಮ್ಮೆ ನಮ್ಮ ಗರಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ನಮಸ್ಕಾರ ನಾನು ನಿಮ್ಮ ನವೀನ್